ನಮಸ್ಕಾರ. ನಾನು ನಿಮ್ಮ ನಾಗರಾಜ, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ತಾವೇ ನೋಡ್ತಾ ಇದ್ದೀರಾ, ಪ್ರತಿ ವರ್ಷನೂ ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಒಂದೊಂದು ಗ್ರಾಮದಲ್ಲಿ ನಿಮಗೆ ವಿಶೇಷಗಳನ್ನ ಹೇಳ್ತಾ ಇದ್ದೆ. ಕಳೆದ ಸಾರಿ ಸಿಹಳ್ಳಿ ಕೂಡ ಹೋಗಿದೆ. ಹಾಗೆಯೇ ಈ ವರ್ಷ ಉನ್ನಳ್ಳಿ ಉಂಡಿ ಗ್ರಾಮ ಅಂತ ಬರುತ್ತೆ, ಬನ್ನೂರು ಹೋಬಳಿ ಕೂಡ ಸೇರುವಂಥದ್ದು. ಸರ್, ಬನ್ನೂರು ಹೋಬಳಿನ ಇದು? ಕಸಬಾ ಹೋಬಳಿ, ಸಾರಿ, ಕಸಬಾ ಹೋಬಳಿ ಅಂದರೆ ಸಿದ್ದರಾಮಯ್ಯನವರ ಕ್ಷೇತ್ರ, ಹಾಗೇನೆ ಯತೀಂದ್ರ ಅವರ ಕ್ಷೇತ್ರ. ಏನು ನೀವು ನೋಡ್ತಾ ಇದ್ರಿ, ಇಲ್ಲಿ ಉನ್ನಳ್ಳಿ ಉಂಡಿ ಗ್ರಾಮದಲ್ಲಿ ವಿಶೇಷವಾಗಿ ಮತ್ತೆ ಇಲ್ಲಿ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ತಾ ಇರೋದು. ಏನು ಇವತ್ತು ಗ್ರಾಮಗಳಲ್ಲಿ ಸಂಕ್ರಾಂತಿ ಹಬ್ಬಗಳನ್ನ ಎಷ್ಟು ಕ್ರಮಬದ್ಧವಾಗಿ ಆಚರಣೆ ಮಾಡ್ತಾರೆ ಅನ್ನೋದಕ್ಕೆ ಅದಕ್ಕೊಂದು ಉದಾಹರಣೆ ಈ ಒಂದು ಗ್ರಾಮ, ಮಾದರಿ ಗ್ರಾಮ ಕೂಡ. ಯಾಕೆಂದ್ರೆ ಎಲ್ಲ ಧಾರ್ಮಿಕ ಆಚರಣೆಗಳು ಕೂಡ ಇವರು ಬಹಳ ಅಚ್ಚುಕಟ್ಟಾಗಿ ಆಚರಣೆ ಮಾಡೋದು. ಮತ್ತೆ ಇಲ್ಲೊಂದು ಸರ್ಕಾರಿ ಶಾಲೆ, ಮಾದರಿ ಶಾಲೆ ಇದೆ ಇಲ್ಲಿ. ಇಲ್ಲೊಂದು ಕಳೆದ ಸಾರಿ ಕೂಡ ಒಂದು ಸುದ್ದಿ ಮಾಡಿದೆ. ಏನು ಸರ್ಕಾರಿ ಶಾಲೆಗಳ ಅವನತಿಗೆ ಏನು ನೋಡ್ತಾ ಇದ್ವಿ ನಾವು, ಆದರೆ ಇಲ್ಲಿ ಸರ್ಕಾರಿ ಶಾಲೆನ ಮಾದರಿಯಾಗಿ ಒಂದು ಬಹಳ ಉದ್ಧಾರ ಮಾಡೋದು ಕೂಡ ನಾವು ನೋಡ್ಬೋದು. ಜೊತೆಗೆ ತಾವೇ ನೋಡ್ತಾ ಇದ್ದೀರಾ, ನಿಮಗೆ ಈ ಸಂಕ್ರಾಂತಿಯ ವಿಶೇಷತೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೇನೆ ಇದು ಉನ್ನಳ್ಳಿ ಉಂಡಿ ಗ್ರಾಮ. ಇದೇ ಗ್ರಾಮದ ಒಂದು ದೊಡ್ಡ ಸುದ್ದಿ ಕೂಡ ನಾನು ಮಾಡಿದ್ದೆ. ಇಡೀ ರಾಜ್ಯ ಸಂಚಲನ ಮೂಡಿಸುವಂಥ ದೊಡ್ಡ ಸುದ್ದಿ ಕೂಡ ಮಾಡಿದ್ದೆ. ಒಂದು ರೈತರ ಭೂಮಿನ ವಶಪಡಿಸ್ಕೊಂಡ್ ಬಂದಂಥ ಸಮಯದಲ್ಲಿ ನಾನು ಇದೊಂದು ದೊಡ್ಡ ಸುದ್ದಿ ಕೂಡ ಮಾಡಿದ್ದೆ. ಆದರೆ ಅಧಿಕಾರಿಗಳ ಮಸಲತ್ತಿಂದ ಆ ಭೂಮಿ ಮತ್ತೆ ರೈತರಿಗೆ ಸೇರಕ್ಕಾಗಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಇದೇ ಗ್ರಾಮದಲ್ಲಿ ಇವತ್ತು ನಾವೇ ನೋಡ್ತಾ ಇದ್ದೀವಿ, ಸಂಕ್ರಾಂತಿ ಹಬ್ಬದ ವಿಶೇಷತೆ ನಾವು ಇಲ್ಲಿ ನೋಡ್ಬೋದು. ಹಾಗೆ ನಿಮ್ಗೆ ಅದೆಲ್ಲ ಇವತ್ತಿನ ಕಾರ್ಯಕ್ರಮವೂ ಕೂಡ ಮತ್ತು ರೈತರಿಗೆ, ಒಂದಷ್ಟು ರೈತರಿಗೆ ಸನ್ಮಾನ ಕೂಡ ಮಾಡುವಂಥ ಕೆಲಸನ ರಾಜ್ಯ ರೈತ ಸಂಘಟನೆ ಹಾಗೇನೆ ಇಲ್ಲಿನ ಗ್ರಾಮಸ್ಥರು ಮುಖಂಡರು ಕೂಡ ಮಾಡ್ತಾ ಇದ್ದಾರೆ. ನಿಮಗೆ ತೋರಿಸ್ತಾ ಹೋಗ್ತೀನಿ ಹಾಗೇನೆ.
ಅದೇ ಅವ್ರ ಜೊತೆ ಮಾತಾಡೋದು
ಇಲ್ಲಿ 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 ಇಲ್ಲಿ.
ಹೆಂಗ ಏನು?
ಆಯ್ತು ಆಯ್ತು ಆಯ್ತು, ಒಂದು ನಿಮಿಷ. ಎಸ್, ಕಳೆದ ಸರಿ ಈ ಒಂದು ಗ್ರಾಮ ಬಹಳ ದೊಡ್ಡ ಮೊತ್ತದ ಒಂದು ಸಂಚಲನಕ್ಕೆ ಕಾರಣ ಆಗಿದ್ದು. ಕಾರಣ ಏನಂದರೆ, ರೈತರ ಭೂಮಿನ ವಶಪಡಿಸ್ಕೊಂಡು ಬಂದಂಥ ಕೆಲವರು ರಾಜಕೀಯ ಮಸಲತ್ತು ಮತ್ತು ಕೆಲವೊಂದು ಭೂವಿನ ಹಿಡುವಳಿದಾರರಿಗೆ ಯಾವುದೇ ರೀತಿಯಾದಂಥ ದಾಖಲಾತಿಗಳು ಕೊಡ್ದೇನೆ ಇವತ್ತು ಮಾಡಿದಂಥ ಸುದ್ದಿ ಕೂಡ ನಾನು ಮಾಡಿದೆ. ಇದನ್ನು ಭಾಳ ದೊಡ್ಡ ಮಟ್ಟದ ಒಂದು ಸುದ್ದಿ ಕೂಡ ಆಗಿತ್ತಿದು ಈ ಒಂದು ಗ್ರಾಮ. ಹಾಗಾಗಿ ರಾಜಕೀಯ ಪ್ರೇರಿತವಾದಂಥ ಕೆಲವೊಂದು ವಿಚಾರವಾಗಿ ಇವತ್ತು ರೈತರ ಭೂಮಿ ಮತ್ತೆ ವಶಪಡಿಸ್ಕೊಂಡಿದ್ದಾರೆ. ಬಟ್ ಏನು ಮಾಡೋಕ್ಕಲ್ಲ, ಅವ್ರು ಕಾನೂನು ಹೋರಾಟ ಮಾಡಬೇಕಾಗುತ್ತೆ. ಅದರ ಬಗ್ಗೆ ಭಾಳ ದೊಡ್ಡ ಮಟ್ಟದ ಸುದ್ದಿ ಮಾಡೋದು ನಾನೇ. ಕೆಲವರೆಲ್ಲ ಮಾಧ್ಯಮದವರೆಲ್ಲ ಕ್ಯಾಮ್ರಾಗಳನ್ನೇ ಮುಚ್ಕೊಂಡು ಹೋಗ್ಬಿಟ್ರು. ಅದೇ ನಾವೇನು ಮಾಡೋಕ್ಕಾಗಲ್ಲ, ಅವ್ರ ಹಣೆ ಬರೋದು. ಹಾಗಾಗಿ ತಾವೇ ನೋಡ್ತಾ ಇರೋದು ಉನ್ನಳ್ಳಿ ಗ್ರಾಮದಲ್ಲಿ ರಾಸುಗಳನ್ನ ಕಿಚಾಯಿಸುವಂಥದ್ದು ಭಾಳ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮನ ಇಲ್ಲೂ ಕೂಡ ಆಯೋಜನೆ ಮಾಡಿದ್ರೆ. ಪ್ರತಿ ವರ್ಷವೂ ಕೂಡ ಒಂದೊಂದು ಗ್ರಾಮದಲ್ಲಿ ಹೋಗಿ ನಾನು ಮಾಡ್ತಾಯಿದ್ದೆ. ಈ ವರ್ಷ ಇಲ್ಲಿ ವಿಶೇಷವಾಗಿ ತೋರಿಸುವಂಥದ್ದು.
ಸರಿಸುಮಾರು 500ಕ್ಕೂ ಹೆಚ್ಚು ರಾಸುಗಳನ್ನ ಇಲ್ಲಿ ನಾವು ನೋಡ್ಬೋದು. ಎಲ್ಲ ಗ್ರಾಮದವರು ಕೂಡ, ಗ್ರಾಮದ ಎಲ್ಲ ಮನೆಯವರು ಕೂಡ ಇಲ್ಲಿ ಒಟ್ಟಾರೆ ಸೇರಿಕೊಂಡು ಇವತ್ತು ರೈತರಿಗೆ ಸನ್ಮಾನ ಕೂಡ ಇದೆ. ನಿಜವಲ್ಲೂ ಇದು ಭಾಳ ವಿಶೇಷವಾಗಿ ಮಾಡ್ತಾ ಇರೋಂಥದ್ದು. ಈ ಗ್ರಾಮದಲ್ಲಿ ರೈತರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅಂತಂದರೆ ಈ ಗ್ರಾಮಸ್ಥರನ್ನೇ ಪ್ರಮುಖವಾಗಿ ಆ ಗ್ರಾಮದ ಯಜಮಾನರುಗಳಿಗೂ ಮತ್ತು ರೈತರಿಗೂ ಸನ್ಮಾನ ಇಟ್ಕೊಂಡಿರೋದು ವಿಶೇಷ. ತಾವೇನು ನೋಡ್ತಾ ಇದ್ದೀರಾ, ಭಾಳ ಈ ಒಂದು ಗ್ರಾಮ ಬಂದು ಸಿದ್ದರಾಮಯ್ಯನವರ ಸ್ವಕ್ಷೇತ್ರ, ಹಾಗಾಗಿ ಅವರ ಒಂದು ಮೂಲ ನಿರ್ಧಾರ ಮಾಡುವಂಥ ಕೂಡ ಕ್ಷೇತ್ರ ಆಗಿದೆ. ಕಳೆದ ಸಾರಿ ಕೂಡ ಈ ಒಂದು ಗ್ರಾಮದ ಬಗ್ಗೆ ಭಾಳ ಸುದ್ದಿ ಮಾಡಿದೆ. ಅದರಲ್ಲೂ ಇಲ್ಲಿ ಒಂದು ಸರ್ಕಾರಿ ಶಾಲೆ, ಮಾದರಿ ಶಾಲೆ ಕೂಡ ಇದೆ. ಆ ಮಾದರಿ ಶಾಲೆಗೂ ಕೂಡ ಇಲ್ಲಿದೆ. ತಾವೇನು ನೋಡ್ತಾ ಇದ್ದೀರಾ, ಆಲ್ರೆಡಿ ಬೆಂಕಿ ಹಾಕಿದ್ದಾರೆ. ಈ ಒಂದು ಸೂರ್ಯಾಸ್ತಮ ಆಗೋದ್ರೊಳಗಡೆ ಇದನ್ನ ಕಿಚಾಯಿಸುವಂಥದ್ದು ವಿಶೇಷ. ನಮ್ಮ ಗ್ರಾಮಗಳಲ್ಲಿ ಕಾಣ್ತೀವಿ. ತಾವೇನು ನೋಡ್ತೀರಾ, ಊರಿನ ಯಜಮಾನರುಗಳು ಎಲ್ಲ ಪ್ರಮುಖರು ಕೂಡ ಇರುವಂಥದ್ದು. ನಿಜವಲ್ಲೂ ಸಂಕ್ರಾಂತಿ ಸಂಭ್ರಮನ ನಾವು ಸಿಟಿಗಳೆಲ್ಲ ನೋಡೋದು, ಹಳ್ಳಿಗಳಲ್ಲಿ ಸಂಕ್ರಾಂತಿ ಸಂಭ್ರಮನ ಏನು ಅಂತ ನೋಡೋದು. ಯಾಕೆಂದರೆ ಇವತ್ತು ರೈತರು ಅಷ್ಟು ವರ್ಷದ ಬೆಳೆ ಏನು ಇರುತ್ತೆ ಅದೆಲ್ಲ ತಗೊಂಬಂದು ಒಂದು ಕಣ ಮಾಡಿ ಅದನ್ನು ಪೂಜೆ ಮಾಡಿ ಮಾಡ್ತಾರಲ್ಲ, ಅದು ಹಳ್ಳಿಗಳಲ್ಲಿರುವಂಥ ಸೊಗಡು. ಆ ಒಂದು ಹಳ್ಳಿ ಸೊಗಡನ್ನು ನಾವು ಗ್ರಾಮಾಂತರ ಪ್ರದೇಶದಲ್ಲಿ ನೋಡುವಂಥದ್ದು. ನಾವು ಸಿಟಿಗಳಲ್ಲಿ ಹೋದರೆ ಸಂಕ್ರಾಂತಿ ಸಂಭ್ರಮ ಕೇವಲ ಬರೀ ದೇವಸ್ಥಾನದಲ್ಲಿ ಮಾತ್ರ ಕಾಣ್ಬೋದು. ಆದರೆ ಇಲ್ಲಿ ಹಳ್ಳಿಗಳಲ್ಲಿ ಸಂಕ್ರಾಂತಿ ಸಂಭ್ರಮ ಅಂದರೆ ರಾಸುಗಳಿಗೆ ವಿಶೇಷವಾದಂಥ ಅಲಂಕಾರಗಳು ಕೂಡ ಮಾಡುವಂಥದ್ದು. ಇನ್ನು ಈಗ ಸ್ಟಾರ್ಟ್ ಆಗ್ತಾ ಇದೆ ಇದು. ಸಂಜೆ ಕಾರ್ಯಕ್ರಮ ಆದ್ರಿಂದ ಈಗ ಸ್ಟಾರ್ಟ್ ಆಗ್ತಿದೆ. ಮತ್ತು ಹಲವಾರು ಧಾರ್ಮಿಕ ಆಚರಣೆಗಳು ಕೂಡ ಈ ಊರಲ್ಲಿ. ಮತ್ತು ಮುಖ್ಯವಾಗಿ ಈ ಊರಲ್ಲಿ ಒಂದು ದೇವಸ್ಥಾನ ಕೂಡ ಓಪನ್ ಆಯಿತು, ಒಂದು ರಾಮ ಮಂದಿರ ಕೂಡ ಒಂದು ಓಪನ್ ಆಯಿತು. ಭಾಳ ದೊಡ್ಡ ಮಟ್ಟದ ಒಂದು ರಾಮ ಮಂದಿರಕ್ಕೆ ಅನುದಾನ ಕೊಟ್ಟಂತಹ ಯತೀಂದ್ರ ಅವರು ಕೂಡ ಇಲ್ಲಿ ನಾವು ನೆನೆಯುವಂಥದ್ದು. ಯಾಕೆಂದರೆ ಈ ಗ್ರಾಮಕ್ಕೆ ಯತೀಂದ್ರ ಅವರು ಭಾಳ ದೊಡ್ಡ ಮಟ್ಟದ ಒಂದು ಹಣ ಕೂಡ ಬಿಡುಗಡೆ ಮಾಡಿದ್ರು ಕಳೆದ ಸರಿ, ಅದನ್ನು ಕೂಡ ನಾನು ಸುದ್ದಿ ಮಾಡಿದೆ. ವಿಶೇಷವಾಗಿ ಈ ಒಂದು ಬನ್ನಿ ಅಣ್ಣ. ವಿಶೇಷವಾಗಿ ತಾವೇನು ನೋಡ್ತಾ ಇದ್ದೀರಾ, ಈ ಒಂದು ಗ್ರಾಮ ಇವತ್ತು ವರ್ಣ ಕ್ಷೇತ್ರಕ್ಕೆ ಕೂಡ ಸೇರಿರೋದ್ರಿಂದ ಸಿದ್ದರಾಮಯ್ಯನವರ ಸ್ವಕ್ಷೇತ್ರ, ಹಾಗಾಗಿ ಹಲವಾರು ಮೂಲಭೂತ ಸೌಕರ್ಯಗಳಿಗನ್ನ ಒಳಪಟ್ಟಿದೆ. ಜೊತೆಗೆ ಇನ್ನೂ ಒಂದಷ್ಟು ಕೂಡ ಆಗಬೇಕು. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ ಮತ್ತೆ.